Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ತುಂಬಾ ಉತ್ತಮವಾದ ಮಾಹಿತಿಗಳನ್ನ ತಿಳಿಸ್ಕೊಡ್ತಾ ಇದ್ದೇನೆ. ಅಂದರೆ ನೀವು ಈಗಾಗಲೇ ಎರಡನೆಯ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಿರ್ತೀರಿ. ಅದರಲ್ಲಿ ಕೆಲವೊಬ್ಬರಿಗೆ ಒಂದು ಕಾರಣಾಂತರಗಳಿಂದ ಆಚರಣೆ ಮಾಡೋದಕ್ಕೆ ಆಗಿರೋದಿಲ್ಲ. ಹಾಗಾಗಿ ಅಂಥವರು ಈ ಮೂರನೇ ಶುಕ್ರವಾರ ಆಚರಣೆ ಮಾಡಬಹುದು. ಹಾಗಾಗಿ ಇವತ್ತು ಆ ಒಂದು ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿ ಹಬ್ಬ ಮಾಡುವಂಥ ಒಂದು ಶುಭ ಮುಹೂರ್ತಗಳನ್ನು ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ನಾವು ಮಾಡಬೇಕಾಗಿರುವಂಥದ್ದು ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡುವಂಥವರು ನಿಮ್ಮ ಎಲ್ಲ ಕೋರಿಕೆಗಳು ಕೂಡ ಬೇಗನೆ ಈಡೇರ್ತಾ ಹೋಗುತ್ತದೆ. ಹಾಗಾಗಿ ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಂತಂದರೆ, ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಪೂಜೆ ಮಾಡಿಕೊಂಡು ಹೋಗುವುದು ಒಳ್ಳೆಯದು. ಈಗ ಬ್ರಾಹ್ಮಿ ಮುಹೂರ್ತ ಸಮಯ ಅಂತ ಬಂದಾಗ ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಇಪ್ಪತ್ತ ಆರು ನಿಮಿಷದವರೆಗೂ ನಮಗೆ ಬ್ರಾಹ್ಮಿ ಮುಹೂರ್ತವಿರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳುವುದು ತುಂಬಾನೇ ಒಳ್ಳೆಯದು. ಅದರ ನಂತರದ ಮುಹೂರ್ತ ಅಂತ ಬಂದಾಗ ಪ್ರಾತಃ ಸಂಧ್ಯಾ ಮುಹೂರ್ತ ಅಂತೇಳಿ ಬೆಳಿಗ್ಗೆ ಐದು ಗಂಟೆ ಮೂರು ನಿಮಿಷದಿಂದ ಆರು ಗಂಟೆ ಹದಿಮೂರು ನಿಮಿಷದವರೆಗೂ ಸಮಯವಿರುತ್ತದೆ. ಆ ಒಂದು ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗ ಎರಡು ಸಮಯವನ್ನು ತಿಳಿದುಕೊಂಡ್ರಿ, ಬ್ರಾಹ್ಮಿ ಮುಹೂರ್ತ ಒಂದು, ಪ್ರಾತಃ ಸಂಧ್ಯಾ ಮುಹೂರ್ತ. ಅದರ ನಂತರದ ಮುಹೂರ್ತ ಅಂತ ಬಂದಾಗ ಅಭಿಜಿನ್ ಮುಹೂರ್ತ. ಇದು ಬಂದಿರುವಂಥದ್ದು ಮಧ್ಯಾಹ್ನ ಹನ್ನೆರಡು ಗಂಟೆ ಒಂದು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತ ಒಂದು ನಿಮಿಷದವರೆಗೂ ಬಂದಿರುವಂಥದ್ದು. ಆದರೆ ಆದಷ್ಟು ಬೆಳಗಿನ ಒಂದು ಸಮಯದಲ್ಲಿ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಮತ್ತೊಂದು ಸಮಯ ಅಂತ ಬಂದಾಗ ಅಮೃತ ಸಿದ್ಧಿ ಯೋಗ. ನೋಡಿ, ಇದು ಯಾವ ರೀತಿ ಇರುತ್ತೆ ಅಂತಂದ್ರೆ ಬೆಳಿಗ್ಗೆ ಆರು ಗಂಟೆ ಹದಿಮೂರು ನಿಮಿಷಕ್ಕೆ ಪ್ರಾರಂಭವಾದರೆ ನಮಗೆ ಸಾಯಂಕಾಲ ಏಳು ಗಂಟೆ ಐವತ್ನಾಲ್ಕು ನಿಮಿಷದವರೆಗೂ ಇರುತ್ತದೆ. ಆದರೆ ಈ ಸಮಯದಲ್ಲಿ ನಾವು ಪೂಜೆ ಮಾಡಲು ಬರುವುದಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಈಗ ಗೂಳಿಕ ಕಾಲ ಬಂದ್ಬಿಡುತ್ತೆ. ಏಳು ಗಂಟೆ ನಲವತ್ತಾರು ನಿಮಿಷದಿಂದ ಒಂಬತ್ತು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ನಮಗೆ ಗುಳಿಕ ಕಾಲ ಇರುತ್ತದೆ. ಅದರ ಜೊತೆಯಲ್ಲಿ ಹತ್ತುವರೆಗೆ ನಮಗೆ ಪ್ರಾರಂಭವಾಗಿರುವಂಥ ರಾಹು ಕಾಲ ಹನ್ನೆರಡು ಗಂಟೆವರೆಗೂ ರಾಹು ಕಾಲವಿರುತ್ತದೆ. ಹಾಗಾಗಿ ಆ ಸಮಯದಲ್ಲಿ ನೀವು ಪೂಜೆ ಮಾಡಲು ಬರುವುದಿಲ್ಲ. ಆದಷ್ಟು ಬೆಳಗ್ಗೆ ಆರು ಗಂಟೆ ಹದಿಮೂರು ನಿಮಿಷದ ಒಳಗೇ ನೀವು ಪೂಜೆ ಮಾಡಿಕೊಳ್ಳುವುದು ಒಳ್ಳೆಯದು. ಇನ್ನು ಸಂಜೆ ಸಮಯ ಅಂತ ಬಂದಾಗ ನಮಗೆ ಸೂರ್ಯಾಸ್ತ ನಂತರದಲ್ಲಿ ನಾವು ಪೂಜೆ ಪ್ರಾರಂಭ ಮಾಡುವುದು ಒಳ್ಳೆಯದು. ಅಂದರೆ ಸಾಯಂಕಾಲ ಆರು ಗಂಟೆ ನಲವತ್ತ ಎರಡು ನಿಮಿಷಕ್ಕೆ ನಮಗೆ ಸೂರ್ಯಾಸ್ತವಾಗುತ್ತದೆ. ಸೊ ಆ ಒಂದು ಸಮಯದಲ್ಲೂ ಕೂಡ ನೀವು ಒಂದು ಅದರ ನಂತರದ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ನೋಡಿ, ಬೆಳಗ್ಗೆ ನಿಮಗೆ ನಾಲ್ಕು ಮುಹೂರ್ತಗಳನ್ನು ತಿಳಿಸ್ಕೊಟ್ಟಿದ್ದೇನೆ, ಹಾಗೆ ಸಂಜೆ ಒಂದು ಮುಹೂರ್ತ ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ನೀವು ಯಾವ ರೀತಿ ಬದಲಾವಣೆ ಮಾಡ್ಕೊಂಡು ಪೂಜೆ ಮಾಡ್ತೀರೋ ಅದು ನಿಮ್ಮ ಒಂದು ವೈಯಕ್ತಿಕವಾದ ಕಾರಣವಾಗಿರ್ತದೆ. ಆದರೆ ನಾನು ಹೇಳುವಂಥದ್ದು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಿಂದ ಪ್ರಾರಂಭ ಮಾಡಿಕೊಂಡು ಆರು ಹದ್ ಆರು ಗಂಟೆ ಹದಿಮೂರು ನಿಮಿಷದ ಒಳಗೆ ನೀವು ಪೂಜೆ ಮಾಡಿಕೊಳ್ಳುವುದು ತುಂಬಾ ಒಳ್ಳೆಯದು. ಯಾಕಂದರೆ ನಾವು ವರ್ಷಕ್ಕೊಮ್ಮೆ ನಾವು ಲಕ್ಷ್ಮೀ ಹಬ್ಬವನ್ನು ಮಾಡುವಂಥದ್ದು ತುಂಬಾ ವಿಶೇಷವಾದ ಸಮಯದಲ್ಲೇ ನಾವು ಪೂಜೆ ಮಾಡಿಕೊಂಡರೆ ನಮಗೆ ತುಂಬಾ ಉತ್ತಮ ಫಲಿತಾಂಶ ಸಿಗ್ತಾ ಹೋಗುತ್ತದೆ. ಹಾಗೆಯೇ ಮತ್ತೊಂದು ಮಾಹಿತಿ ಏನಪ್ಪ ಅಂತಂದರೆ, ವರಮಹಾಲಕ್ಷ್ಮಿ ಹಬ್ಬದ ಜೊತೆಯಲ್ಲಿ ಸಂಪತ್ ಶುಕ್ರವಾರ ಪೂಜೆಯನ್ನು ಕೂಡ ಮಾಡ್ತಾರೆ. ಅಂದರೆ ಸಂಪತ್ ಗೌರಿ ಪೂಜೆಯನ್ನು ಸಹ ಮಾಡ್ತಾರೆ. ಆ ಶುಕ್ರ ಗೌರಿ ಪೂಜೆಯನ್ನು ಕೂಡ ನೀವು ಇದೇ ಸಮಯದಲ್ಲಿ ಮಾಡಿಕೊಳ್ಳುವುದು ಒಳ್ಳೆಯದು. ಇದಕ್ಕೆ ನೀವು ಸಪ್ರೇಟ್ ಕಳಸ ಇಡಬೇಕು ಆ ಥರ ಆ ಥರ ಏನಿರೋದಿಲ್ಲ.
ಈ ವರಮಹಾಲಕ್ಷ್ಮಿ ಕಳಸದಲ್ಲೇ ನೀವು ಸಂಪತ್ ಗೌರಿ ಪೂಜೆಯನ್ನು ಮಾಡಿಕೊಂಡು ಆ ಕಥೆಯನ್ನು ಓದಿಕೊಳ್ಳುವುದು ಒಳ್ಳೆಯದು. ಇನ್ನು ಪೂಜೆಯ ವಿಧಾನವನ್ನು ನಾನು ಆದಷ್ಟು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ನಾನಿವತ್ತು ನಿಮಗೆ ತಿಳಿಸ್ಕೊಟ್ಟಿರುವಂಥ ಒಂದು ಶುಭ ಮುಹೂರ್ತಗಳ ಬಗ್ಗೆ ನಿಮ್ಮ ಮಾಹಿತಿ ಹಾಗೆ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಏಕೆಂತಂದರೆ ತುಂಬ ಜನ ಈ ಮೂರನೇ ಶುಕ್ರವಾರ ಪೂಜೆ ಮಾಡುವವರು ಅಂತಿರ್ತೀರಿ. ಸೊ ಹಾಗಾಗಿ ಅವರಿಗೆಲ್ಲರಿಗೂ ಈ ಒಂದು ಶುಭ ಸಮಯದಲ್ಲಿ ಪೂಜೆ ಮಾಡಿಕೊಂಡ್ರೆ ತುಂಬ ಒಳ್ಳೆಯದಾಗ್ತಾ ಹೋಗುತ್ತದೆ. ಹಾಗಾಗಿ ಆದಷ್ಟು ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.